ಮೊಟ್ಟೆ ತಿನ್ನೋದು ನಾನ್ ರೆಡಿ.
ಹಾ, ಇನ್ನೇನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಮೊದಲು ನಮ್ಮ ನಮ್ಮ ಆನೆ ಒಂದೊಂದು ಸೀನಲ್ಲಿ ಹುಟ್ಟಿದೆ.
ನಮ್ಮ ಮಾತು ಒಂದ್ರ
ನಿದ್ದೆಯಿಂದ ಎದ್ದಿರೋ ಬಕಾಸುರ ಆಗ್ಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ತಿಂದೆ ಒಂದ್ ತಿಂದೆ. Hi hello, welcome back to my new blog. ಯಾರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಹುಡುಗರಿಗೆ ಒಂದು ಚಾಲೆಂಜ್ ಕೊಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಅವರು ಅಕ್ಸೆಪ್ಟ್ ಮಾಡ್ತಾರಾ ಇಲ್ವೋ ಅಂತ ನೋಡೋಣ. Let's go. ಮಹೇಶಣ್ಣ, ಇವತ್ತೊಂದು ಚಾಲೆಂಜ್ ಕೊಡ್ತೀನಿ, ಅಕ್ಸೆಪ್ಟ್ ಮಾಡ್ತೀರಾ ಏನು
ಯಾರಿಗೆ?
ನಿಮಗೆ?
ನಮ್ಮೆಲ್ಲರಿಗೂ.
ಹಾ ಹಾ
ನಾನ್ ರೆಡಿ, ನಾನ್ ರೆಡಿ. Challenge, challenge
ಹಾ,
ಏನ್ ಚಾಲೆಂಜ್?
challenge.
ಮೊಟ್ಟೆ ತಿನ್ನೋದು.
ಮೊಟ್ಟೆ ತಿನ್ನೋದು ನಾನ್ ರೆಡಿ.
ಹಾ,
ನಮ್ಮ ಕಡೆ ನಮ್ಮ ಮಧು ರೆಡಿ,
ಯಾರು ಮಾಡ್ತೀರಾ? ತಿಂತೀರಣ್ರ?
ನಮ್ ಕಡೆ ಇನ್ನೊಬ್ಬ ಹೇಳ್ತೀನಿ.
ಮಧು ರೆಡಿ.
ಹಾ, ಬನ್ನಿ.
ನಮ್ ಕಡೆಯಿಂದ ಏನು ಕಸ್ತೂರಿ
ಚಿನ್ನಿ ಹೋಗ, ಅಲ್ಲಿ ಮೊಟ್ಟೆ ಎತ್ಕೊಂಬ ಹೋಗೋ.
ನಾನು ಹೋಗ್ತಿದ್ದೀನಪ್ಪ.
ನಾನ್ ರೆಡಿ.
ನೀನು ತಿಂತೀಯನಾ?
ನಾನು
ಹಾ, ಮೊಟ್ಟೆ ತಿನ್ನೋರು ಜಾಸ್ತಿ ಇದ್ದಾರೆ, ಆದ್ರೆ ಮೊಟ್ಟೆ ಮಾತ್ರ ಕಮ್ಮಿ ಇದೆ. ಬನ್ನಿ, ಯಾರು ತಿಂತಾರೆ ನೋಡೋಣ. ಆ ಟೇಬಲ್ ಎತ್ಕೊಂಬಾರೋ ಹಂಗೆ. ಅದೇ ಅದೇ ಕಣೋ, ಟೇಬಲ್ ಎತ್ಕೊಂಬಾರೋ.
ನಾವು ಸಪೋರ್ಟ್ ನಮ್ ಕಸ್ತೂರಿಗೆ. ನಿಮ್ ಕಡೆಯಿಂದ ಯಾರು ಮೊದಲ?
ನಮ್ಮ ಕಡೆ ಮಧು, ನಾವು ಮಧುಗೆ
ಮಹೇಶ್ ಅಣ್ಣನೇ ರೆಫ್ರಿ ಈ ಇದಕ್ಕೆ.
ನಮ್ ಕಡೆಯಿಂದ ನಮ್ಮ ಕಸ್ತೂರಿ ಅವರು ತಿಂತಾರೆ.
ಎಲ್ಲರೂ ಮಧುಗೆ ಓಟ್ ಹಾಕಿ ಸಪೋರ್ಟ್ ಮಾಡಿ ಗೆಲ್ಲಿಸಿ.
ಯಾರಿಗೆ? ನಮ್ಮ ಕಸ್ತೂರಿ ಅವ್ರಿಗೆ ಓಟ್ ಹಾಕಿ ಸಪೋರ್ಟ್ ಮಾಡಿ.
ಬಾಬು ಇದ್ದಾರೆ,
ಇಂಡಿಪೆಂಡೆಂಟ್ ಆಗಿ ಸಿಂಗಲ್ ಸಿಂಹ
ಸಿಂಗಲ್ ಸೇರಂತೆ.
ನೀವು ಸಿಂಗಲ್ಲ
ತೋರ್ಸೋಣ ಸ್ವಲ್ಪ. ಸಿಂಗಲ್ ಸಿಂಹ ಇಂಡಿಪೆಂಡೆಂಟ್ ಸಪೋರ್ಟ್ ಬೇಡ ಏನು ಬೇಡ.
ಮುರ್ದೈತ್ ಬಿಡೋದು.
ಏ ಕಾಲ್ ಸರಿ ಇಲ್ಲ ಕಣೋ, ನಿಧಾನ ಜೋಪಾನ. ಮತ್ ತಿನ್ಬೇಕಾದ್ರೆ ಮುರ್ದೋಗ್ಬಿಟ್ಟದು.
ಮತ್ತೆ ಅದ್ರ ಬಿದ್ದಿರ್ಕೊಳ್ಳೋ.
ಈ ಸರಿ ಮಾಡ ಇದನ್ನ, ಸರಿ ಮಾಡ ಇದನ್ನ. ಹಾ ಸರಿ, ಟೇಬಲ್ ಇಟ್ಕೊಳ್ರು, ಟೇಬಲ್ ಮೇಲೆ ಪ್ಲೇಟು.
ಯೂಟ್ಯೂಬಲ್ಲಿ ಮೊಟ್ಟೆ ತಿನ್ನೋ ಇದೆ ಚಾಲೆಂಜ್. ಯಾರು ತಿಂತಾರೆ ಬೇಗ ಬನ್ನಿ ನೋಡೋಣ.
ನೋಡೋಣ
ಏನಾದ್ರು ನಾಯಿ ತಿನ್ನಂಗ್ ತಿಂತವ್ರಿ ಆಗ್ಲೇ. ಏನು ಯಾವತ್ತು ಮೊಟ್ಟೆನೆ ನೋಡಿಲ್ಲ ಅಂದಂಗೆ.
ಈ ತರ ಅದು ಕೈ ಕಟ್ಕೊಂಡು ಹಿಂದಕ್ಕೆ ನಾನು ಈ ಕಡೆ ನೀನ್ ಈ ಕಡೆ ಬಾ.
ಎಲ್ಲ ಚೆನ್ನಾಗಿ ನೋಡ್ತಾರೆ.
ಏ ಏನ್ರೋ ನೀವು ಲೇ, ಯಾಕ ಶುರು ಹಚ್ಕೊಂಡ್ಬಿಟ್ರಿ? ಏನು ಯಾಕೆ? ಚಾಲೆಂಜ್ ಏನಂತ ಕೇಳ್ರು.
ಚಾಲೆಂಜ್ ಏನಣ್ಣ?
ಮೊಟ್ಟೆ ತಿಂತೀನಿ ಅಂತ ತಕ್ಷಣ ಬಂದ್ಬಿಡೋದು.
ಆ ಚಾಲೆಂಜ್ ಏನಂತ ಕೇಳ್ರು.
ಚಾಲೆಂಜ್ ಕೇಳ್ಬೇಕಲ್ಲ
ಎಷ್ಟ್ ಬರ್ಗೆಟ್ಟಿದ್ದೀರ ನೀವು?
ಅವ್ರಿಗೆ ಎಷ್ಟು ತಿಂತೀರಲ್ಲ.
ಇವರು ಅಣ್ಣ ಮೊಟ್ಟೆ
ತಿಂದವ್ರಿಗೆ ಬಿರಿಯಾನಿ ಕೊಡೋ ನಮ್ ಕಡೆಯಿಂದ, ಒಳ್ಳೆ ಚಿಕನ್ ಬಿರಿಯಾನಿ.
ತಿಂದವ್ರಿಗೆ ಬಿರಿಯಾನಿ.
ಇದೇ ಮಾತು ಇರ್ಬೇಕಣ್ಣ.
ಹಾ, ಯಾರ್ ಗೆಲ್ತಾರೆ ಅವ್ರಿಗೆ, ತಿಂದವ್ರಿಗೆಲ್ಲ.
ಎದ್ ಬಾ.
ನೀ ತಿನ್ನು ಗುರು.
ಮಹೇಶ್ ಅಣ್ಣ ಏನ್ ಹೇಳ್ತಾರೆ ಅದೇ ಲಾಸ್ಟ್ ಕಣೋ, ಅವರೇ ರೆಫ್ರಿ.
ಮತ್ತೆ ಯಾರ್ ಯಾರ್ ಫಸ್ಟ್ ಗೆಲ್ತಾರೆ
ಈ ಕಡೆ ಬಾ ಅಣ್ಣ.
ರೂಲ್ಸ್ ಹೇಳ್ಬಿಡ್ತೀನಿ ನೋಡ್ರಿ, ರೂಲ್ಸ್ ಹೇಳ್ಬಿಡ್ತೀನಿ. ಕೈನ ಹಿಂದೆ ಕಟ್ಕೋಬೇಕು, ಎಲ್ಲೋ ಸಮೇತ ತಿನ್ಬೇಕು.
ಎಲ್ಲ ಸೇಮತ.
ಹಾ,
ಎಲ್ಲ ಸಮೇತ.
ಎಲ್ಲ ಬೇಕು ಹೋಗ್ತೀನಲ್ಲ ಬೇಕಾಯ್ತು.
ಇಲ್ಲ ಇಲ್ಲ, ಎಲ್ಲೋ ಸಮೇತ ತಿನ್ಬೇಕು.
ಇಲ್ಲ, ಆ ತರ ಇಲ್ಲ.
ಚಾಲೆಂಜು ಶುರು ಮಾಡಲಾಗಿದೆ.
ಈ ಕಡೆ ಬಾ ಅಣ್ಣ.
ಏ ನಿನ್ನ ಸೆಂಟ್ರಿಗೆ
ಏ ಅಣ್ಣ, ನೀರ್ ಇಟ್ಕೊಳ್ಳಿ ಮತ್ತೆ, ನೀರ್ ಇಟ್ಕೊಳ್ಳಿ ಮತ್ತೆ, ನೀರು.
ಇದ್ರಲ್ಲಿ ಚೆನ್ನಾಗ್ ಬರಲ್ಲ ತಿನ್ನೋದಿಕ್, ಬೇಗ ಬೇಗ ಆಗಲ್ಲ.
ನೀರ್ ಐತೆ ಐತೆ.
ಹಾ, ಮತ್ತೆ ಏ ಕಾಲ್ ಸರಿ ಇಲ್ಲ.
ಹಾ, ಕ್ಯಾಪ್ ಬಿಚ್ಬಿಟ್ಟು ಕ್ಯಾಪ್ ಬಿಚ್ಬಿಟ್ಟು
ಹಾ, ಸ್ಟಾರ್ಟ್ ಮಾಡ್ರು,
ಸ್ಟಾರ್ಟ್ ಮಾಡಿ.
ಇರಿ ಇರಿ, ಸ್ಟಾರ್ಟ್ ಹೇಳ್ಬೇಕಲ್ಲ.
ಆರಾಮಾಗಿ
ಸ್ಟಾರ್ಟ್ ಮಾಡ್ರು.
ಏ 1 2 3 ಹೇಳ್ಬೇಕು.
ಹಾ, ರೆಫ್ರಿ ರೆಫ್ರಿ. ಹಾ,
2 3 ಸ್ಟಾರ್ಟ್.
ಸ್ಟಾರ್ಟ್.
ಇನ್ನೇನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಮೊದಲು ನಮ್ಮ ನಮ್ಮ ಆನೆ ಒಂದೊಂದು ಸೀನಲ್ಲಿ
ನಮ್ ಬಾಸ್ ಒಂದು ಆಯ್ತು ತಗೊಂಡಿದ್ದಾರೆ.
ಸೂರ್ಯ ಇವ್ರು
ಬರು ಬರು ಬರ್ರಿ,
ಆಗ್ತಿಲ್ಲ ಅವ್ರಿಗೆ.
ಯಾರು ನಿದ್ದೆ ಎದ್ದಿರೋ ಬಕಾಸುರ ಆಗ್ಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ತಿಂದ ಒಂದ್ ತಿಂದೆ ಬಿಟ್ಟ ಅವನು. ಲೋ ನಿಧಾನ ಕಂಡ್ರು, ಗಂಟ್ಲಿ ಗಿಂಟ್ಲಿ ಸಿಗಾಕೊಂಡ್ಬಿಟ್ಟಿದ.
ಮಗ
ಕೈಯಿಂದ ತಗೋಬೇಕು, ಕೈಯಿಂದ ತಗೋಬೇಕು.
ವಿಡಿಯೋ ರೆಕಾರ್ಡ್ ಆಗ್ಬಾರ್ದು, ಈಗ ಹಾಕಿರೋದು 50 ರೂಪಾಯಿ ದುಡ್ಡು ವೇಸ್ಟ್ ಆಗುತ್ತ.
ಎತ್ತು ಬಾ ಮಗ.
ಎರಡಾಯ್ತು.
ರೆಕಾರ್ಡ್ ಆಗ್ತಿದ್ರ ಮಗ.
ಆಗ್ತದಲ್ಲ.
ಕಸ್ತೂರಿ ಅವರು ಕೂಡ ಆಗ್ಲೇ 2 ಮೊಟ್ಟೆನ ತಿಂದಿದ್ದಾರೆ. ಇವ್ನು ಯಾರವನು ಸಡನ್ ತಿಂತೀನಿ ಅಂತಲ್ಲ ಫಾಸ್ಟ್ ಆಗಿ.
ಇಲ್ಲ, ಅವನೇ ಕೊಡ್ಸ್ಬೇಕಾಯ್ತು ಬಿರಿಯಾನಿ.
ಯಾರ್ ಸೋಲ್ತಾರ ಅವ್ರು ಕೊಡಿಸ್ಬೇಕು ಬಿರಿಯಾನಿ.
ಅವ್ರು ಕೊಡ್ಸ್ಬೇಕಾಯ್ತು ಬಿರಿಯಾನಿ.
ಬಸಣ, ನಮ್ಮ ಹುಲಿ ದಿನ ಮೂರಿದೆ.
ಕಸ್ತೂರಿ ಅವ್ರು ಆಗ್ಲೇ ಬಾರಿಸ್ತಿದ್ದಾರೆ.
ನಮ್ ಬಾಸ್ ಹೇಳಿಲ್ವಾ?
ಅವರು ಎರಡನ್ನ ಆಗ್ಲೇ ತಿಂದ್ಬಿಟ್ಟಿದ್ದಾರೆ.
ಪಕ್ಕ ಗೆದ್ದೆ.
ಇನ್ನು ಎರಡೇ ಎರಡಿದೆ.
ಎರಡೇ ಎರಡಿದ್ರೆ ತಗೋಬರು.
ಲೋ ನಿಧಾನ ಕಣೋ, ನೀರು ಗಂಟ್ಲ ಸಿಕ್ಕಾಕಬಿಟ್ಟದು ಜೋಪಾನ.
ನೀರ್ ಕುಡೀರಿ.
ನೀರ್ ಕುಡ್ರಿ.
ಚಿನ್ನಿ ಅವರು ಕೂಡ ಟ್ರೈ ಮಾಡ್ತಿದ್ದಾರೆ.
ಸಮಾಧಾನ
ಇವರು ಮಿಸ್ಟರ್ ಮಧು ಅವರು ಸುಸ್ತಾಗಿದ್ದಾರೆ.
ಚಿನ್ನಿ, ನೀನ್ ಹೋದೆ, ನೀನ್ ಹೋದೆ, ನೀನು ಗೀಜಾಬಾದ ಗೀಜಾಬಾದ ಮಾಡ್ಕಂತ ಚಿನ್ನಿ.
ನಮ್ ಕಸ್ತೂರಿ ಅವ್ರು ರೆಡಿ ಇದಾರೆ ಗುರು. ಇನ್ ಎರಡೇ ಇರೋದು.
ಗೆದ್ದು ಬಾ ಮಗ, ಮಗ ಗೆದ್ದೆ. ಬಿರಿಯಾನಿ ಹೊಡೆಯ, ಬಿರಿಯಾನಿ ಗೆದ್ದೆ, ನೀನ್ ಬಿರಿಯಾನಿ ಗೆದ್ದೆ.
ಇಲ್ಲ, ನಮ್ ಕಸ್ತೂರಿ ಅವ್ರಿಗೆ ಇನ್ನು
ಅಣ್ಣ, ನಮ್ಮ ಹುಲಿ
ಕಸ್ತೂರಿ ಅವರು ಇನ್ನೇನು ಅಂತಿಮ ಸ್ಥಾನದಲ್ಲಿದ್ದಾರೆ. ಬಾಯಲ್ಲಿ ಒಂಚೂರು ಇರ್ಬಾರ್ದು ಮಹೇಶಣ್ಣ, ಬಾಯಲ್ಲಿ ಒಂಚೂರು
ತುಂಬಾ
ಅನುಕೂಲ ಇರ್ಬೋದು ನಿಮ್ಗೆ ಹೋಗ್ಲ.
ಬಾಯಲ್ಲಿ ಒಂಚೂರು ಮಾತಾಡ್ಬಿಡ್ರಿ, ಇರೋ ಕೇಳಿಸಲ್ಲ ವಾಯ್ಸು. ಬಾಯಲ್ಲಿ ಒಂಚೂರು ಇರ್ಬಾರ್ದು, ಹಂಗ್ ನುಂಗಿ ನೀರ್ ಕುಡಿಬೇಕು ಸ್ವಲ್ಪ. ಅಲ್ಲಿ ಗಂಟ ನಾನು ಯಾರು ಇನ್ನಂತ ಹೇಳಲ್ಲ.
ಇಲ್ಲ, ನೀರ್ ನೀರ್ ಕುಡು.
ಓ ಮಧು ಅವರು ಆಗ್ಲೇ ಬಾಯಿಗೆ ಹಾಕೊಂಡಿದ್ದಾರೆ. ಇನ್ನೇನು ಕೊನೆಯ ಹಂತದಲ್ಲಿ ಆಟ ತುಂಬಾ ರಣರೋಚಕವಾಗಿದೆ.
ಇಬ್ರಲ್ಲಿ ಯಾರು ಗೆಲ್ತಾರ ಅಂತ ಗೊತ್ತಿಲ್ಲ ಇನ್ನು.
ಯಾಕೆ ಬಿರಿಯಾನಿ ಕೊಡ್ಸಲ್ಲ?
ಇವನ್ ಯಾರಿಗೂ ಇವನೇ ಬಿರಿಯಾನಿ, ನೀನೇ ಬಿರಿಯಾನಿ ಕೊಡ್ಬೇಕು ಸೋತವ್ರಿಗೆ.
ಯಾರಿಗೆ ಬಿರಿಯಾನಿ ಕೊಡ್ಸಲ್ಲ ಅಂತ ಗೊತ್ತು.
ಮಧುಗೆ ಮಧುಗೆ
ಓ ಮಧು ಆಗ್ಲೇ ಮುಗ್ಸಿ ನೀರ್ ಕುಡ್ತಿದ್ದಾರೆ. 5 ಮೊಟ್ಟೆನ ತಿಂದು ಸತತ.
ಮದುವೆ ಇನ್ನು.
ಕಂಗ್ರಾಚುಲೇಷನ್ ಮಗ.
ಕೊನೆಯದಾಗಿ ಏನ್ ಹೇಳ್ತೀರೋ?
ನಮ್ ಕಡೆ ಹೊಡೆದಿದ್ದಾರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ, ಈ ಬ್ಲಾಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಅವ್ನು ಆಲ್ರೆಡಿ ಸೋತಿದ್ದಾನೆ ಮಧುವರು.
ಟಾಟಾ, ಬಾಯ್ ಬಾಯ್ ಬಾಯ್.
ಸೋತಿರುವ ಕಂದಮ್ಮಗೆ ಆಲ್ the best ಹೇಳ್ತೀನಿ.
ಸೋತಿರೋರು ಎರಡು ಬಿರಿಯಾನಿ ನಾಳೆ.
ಸೋತಿರೋರಿಗೆ ಏನ್ ಬೇಡ.